ನೀವಂದರೆ ಸುಮ್ಮನೆನಾ? ರಾಜ್ಯಕ್ಕೆ ಬೆಳಕು ಕೊಟ್ಟರು ಕಂಡ್ರಿ ನೀವು. ನಿಮ್ಮ ಬದುಕು ಕತ್ತಲೆಯಲ್ಲಿ ಕಳೆದು ಹೋಗಬೇಕಾ? No chance. ನಿಮ್ಮ ತ್ಯಾಗಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ? ತಗೊಳ್ಳಿ ನಿಮ್ಮೂರಿಗೆ ಸೇತುವೆ ಅಂತ ಸರ್ಕಾರ ಚಿನ್ನದ ಬಟ್ಟಲಲ್ಲಿಟ್ಟು ಸೇತುವೆ ಶಂಕ್ಷನ್ ಪತ್ರ ಕೊಟ್ಟಿಲ್ಲ ರೀ. ಸೇತುವೆಗಾಗಿ ಆರು ದಶಕ ಹೋರಾಟ ಮಾಡಿದ ಪರಿಸರವಾಸಿಗಳ ತ್ಯಾಗದ ಕಥೆ ಇದೆ. ಸೇತುವೆ ಕಟ್ಟೋದು ಸರ್ಕಾರಿ ಕೆಲಸ, ಹಾಗಾದರೆ ಉಳಿಸೋದು ಯಾರು? ಪ್ರತಿ ಚುನಾವಣೆಯಲ್ಲೂ ಸಿಗಂದೂರು ಸೇತುವೆ ಇಶ್ಯೂ. ಸೇತುವೆ ಕನವಿಗೆ ರಕ್ಕೆ ಪುಕ್ಕ. ಈ ಬಾರಿ ಸೇತುವೆ ನಿಕ್ಕಿ ಕನಸುಗಳು ಚಿಪ್ಪೊಡೆದು ರಂಬೆ ಕೊಂಬೆ ಹಾರೋಬೇಕು ಎನ್ನುವಷ್ಟರಲ್ಲಿ ಎಲ್ಲವೂ ಸ್ವಪ್ನ ಸಾಮ್ರಾಜ್ಯ. ಆದರೆ ಯಾವತ್ತು ಯಡಿಯೂರಪ್ಪ ಸಿ ಎಂ ಆದರೂ ನೋಡಿ ಸೇತುವೆ ನಿರ್ಮಾಣಕ್ಕೊಂದು ಗಟ್ಟಿ ತಳಪಾಯ ಸಿಕ್ಕಿದ್ದಂತೂ ಹೌದು. ಮತ್ತೆ ವಿಘ್ನ, ಮತ್ತೆ ಕನಸುಗಳು ಚಿಪ್ಪೊಡೆದ ಕಾಲ. ಸೇತುವೆಗೊಂದು ಗಟ್ಟಿ ಪಿಲ್ಲರ್ ಹಾಕಿದ್ದು ಸಂಸದ ಬಿ ವೈ ರಾಘವೇಂದ್ರ. ಹೋಗಲಿ, ಸೇತುವೆಯನ್ನು ಕಾಂಜಿ ಪಿಂಜೆಯ ಅಲ್ಲ ರೀ, ರಾಜ್ಯದ ಅತಿ ದೊಡ್ಡ ಕೇಬಲ್ ಸೇತುವೆ. ಶರಾವತಿ ಮಡಿಲ ಮಕ್ಕಳ ಆರು ದಶಕಗಳ ಕನಸು ಸಾಕಾರವಾದ ದಿನ. ಎಪ್ಪತ್ತರ ದಶಕದಲ್ಲಿ ಶರಾವತಿ ನದಿಗೆ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದಾಗ ಅದರ ಹಿನ್ನೀರಿನಿಂದ ಸಾಗರ ತಾಲೂಕು ಶರಾವತಿ ಕಣಿವೆಯ ಎರಡು ಭಾಗವಾಗಿ ವಿಭಜನೆ. ನದಿಯ ಒಂದು ಭಾಗದಲ್ಲಿ ಉಳಿದವರು ಮೂಲಭೂತ ಸೌಕರ್ಯ ವಂಚಿತ ಬದುಕು. ಎರಡು ಕಿಲೋಮೀಟರ್ ಅಂತರದ ನದಿ ದಾಟಲು ವ್ಯವಸ್ಥೆ ಇಲ್ಲದೆ ಸಾಗರ ತಾಲೂಕು ಕೇಂದ್ರ ತಲುಪಬೇಕಾದರೆ ಸುಮಾರು ಎಂಬತ್ತರಿಂದ ನೂರು ಕಿಲೋಮೀಟರ್ ಕೊಂಕಣ ಸುತ್ತಿ ಮೈಲಾರ ಸೇರಿದ ಹಾಗೆ ಸಾಗುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸೇತುವೆ ರಾಜ್ಯದ ಗಮನ ಸೆಳೆದಿದ್ದು ಹೌದಾದರೂ ಅದೇ ಜನಾಕರ್ಷಣೆ ಮುಳುವಾಗ್ತಿದೆಯಾ? ಸೇತುವೆ ಮೇಲೆ ನಿಂತು ಒಮ್ಮೆ ಕಣ್ಣು ಹಾಯಿಸಿದರೆ ಪ್ರಕೃತಿ ಮಾತೆಯ ಕೊಡುಗೆ ಒಂದು ಕೃತಜ್ಞತೆ ಮೂಡಬೇಕು. ದೃಶ್ಯ ವೈವಿಧ್ಯ ನೋಡಿ ಕೃತಜ್ಞ ಎನ್ನಬೇಕಾದರೆ ನದಿ ಕಸದ ತೊಟ್ಟಿ ಮಾಡಿದರೆ ಕ್ಷಮಿಸಲಾಗದು. ರಾತ್ರಿ ಬಣ್ಣದ ಬೆಳಕಲ್ಲಿ ಸೇತುವೆಗೊಂದು ಮೆರುಗು ಕೊಡುವ ವ್ಯವಸ್ಥೆ, ಅದರ ಸರ್ಕ್ಯೂಟ್ ಬೋರ್ಡೇ ಕದೀತಾರೆ ಅಂದರೆ ಅದೆಂಥ ಮನಸ್ಥಿತಿಗೆ ಮುಟ್ಟಿದ್ದೇವೆ ರೀ ನಾವು. ಕದ್ದ ಬಡ್ಡಿ ಮಕ್ಕಳಿಗೆ ಏನನ್ನ ಬೇಕ್ರಿ?
ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗೆಳೆಯರೇ, ನಾನಿಲ್ಲಿ ಸೇತುವೆ ಉದ್ಘಾಟನೆ, ಅದಕ್ಕೆ ಮಾಡಿದ ಖರ್ಚು, ಅನುದಾನ, ಅದರ ಹಿಂದಿನ ಪ್ರಯತ್ನ, ವಿಘ್ನಗಳ ಬಗ್ಗೆ ಹೆಚ್ಚು ಹೇಳೋದು ಹೋದರೆ ಅದು ಚರ್ವಿತ ಚರ್ವಣ ಆಗುತ್ತೆ. ಸೇತುವೆ ನಂತರ ಅಲ್ಲಿನ ಪರಿಸ್ಥಿತಿ, ಜನರ ಮನೋಭಾವ, ಶರಾವತಿ ನದಿ ಮಾಲಿನ್ಯ ಮಾಡಿ ಲಿಂಗನಮಕ್ಕಿ ಡ್ಯಾಮ್ ಪಾಸಿಟಿವ್ ಕುರಿತು ಹೇಳದೆ ಇಲ್ಲಿನ ನೆಗೆಟಿವ್ ಬಗ್ಗೆ ಗಮನ ಸೆಳೆಯುವ ಪ್ರಯತ್ನ ಮಾಡ್ತಿದ್ದೇನೆ. ಹಾಗಾದರೆ ಸೇತುವೆ ಮೇಲೆ ಏನು ನಡೀತಾ ಇದೆ, ನದಿ ಏಕೆ ಮಲಿನ ಆಗ್ತಾ ಇದೆ, ಸಾಧ್ಯತೆಗಳೇನು, ಬನ್ನಿ ನೋಡೋಣ. ಒಂದು ಕಡೆ ಸ್ವಚ್ಚ ಭಾರತ ಅಭಿಯಾನ, ಇನ್ನೊಂದು ಕಡೆ ರಾಷ್ಟ್ರೀಯ ಹೆದ್ದಾರಿ, ಪ್ರವಾಸಿ ಕೇಂದ್ರ, ನದಿ ನಡುವೆ ನಿರ್ಮಿತ ರಾಜ್ಯದ ಹೆಮ್ಮೆ ಸಿಗಂದೂರು ಸೇತುವೆ. ಆದರೆ ಇಂದು ಅದೇ ಸೇತುವೆ ಕಸದ ಗುಂಡೆ ಆಗ್ತಾ ಇದೆ ರೀ. ಸುಮಾರು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಸರ್ಕ್ಯೂಟ್ ಬೋರ್ಡ್ ಕದೀತಾರೆ, ನದಿಗೆ ಪ್ಲಾಸ್ಟಿಕ್ ಮಳೆ, ಡ್ಯಾಮ್ ಹೊತ್ತೊಯ್ಯುತ್ತಿರುವ ಕಸ. ಪ್ರಶ್ನೆ ಒಂದೇ, ಜನರ ಬೌದ್ಧಿಕ ಚಿಂತನೆ ಎತ್ತ ಸಾಗ್ತಾ ಇದೆ? ನಮ್ಮದೇ ಕನಸುಗಳು ನಾವೇ ನಾಶ ಮಾಡ್ತಿದ್ದೇವಾ? ಗೊತ್ತಾಗಲ್ಲ. ಒಂದೆರಡಲ್ಲ, ಆರು ದಶಕಗಳ ಕನಸು. ಹೌದು, ಸಿಗಂದೂರು ಸೇತುವೆ ಇಂದು ರಸ್ತೆ ಮಾತ್ರವಲ್ಲ, ಅದು ಒಂದು ಕಾಲಘಟ್ಟದ ಹೋರಾಟದ ಕತೆ. ಮೊದಲು ಜನ ಹೊಳೆ ದಾಟಲು ಬಾರ್ಜ್ ಏರ್ತಿದ್ದರು, ನಂತರ ಲಾಂಚ್ ಬಂತು, ಇಂದು ಸೇತುವೆ ಬಂದಿದೆ. ಬಾರ್ಜು, ಲಾಂಚು, ಸೇತುವೆ ಮೂರು ವ್ಯವಸ್ಥೆಯಲ್ಲಿ ಹೊಳೆ ದಾಟಿದ ಜನರಿದ್ದಾರೆ. ಸೇತುವೆ ಕೇವಲ ಕಾಂಕ್ರೀಟ್ ಹಾಸಲ್ಲ, ಅದು ಸಾವಿರಾರು ಜನರ ಕನಸು, ಭಾವನೆಗಳ ಹಾದಿ ಹೋರಾಟ, ನಿರೀಕ್ಷೆ. ಈ ಕನಸಿಗೆ ಜೀವ ತುಂಬಿದವರಲ್ಲಿ ಮಾಜಿ C M B S Yediyurappa, ಸಂಸದ ಬಿ ವೈ ರಾಘವೇಂದ್ರ ಸ್ಥಳೀಯ ನಾಯಕರಿದ್ದಾರೆ. ಸೇತುವೆಗೊಂದು ಅಂತಿಮ ಟಚ್ ಕೊಟ್ಟಿದ್ದೆ ಬಿ ವೈ ರಾಘವೇಂದ್ರ. ಸೇತುವೆಗೆ ಮುಖ್ಯವಾಗಿ ಕರೂರು ಸುತ್ತಲಿನ ಜನರ ಹೋರಾಟದ ಫಲ ಇದೆ. ರಾಜ್ಯದ ಹೆಮ್ಮೆ ಸಿಗಂದೂರು ಸೇತುವೆ ರಾಜ್ಯದ ಅತಿ ಉದ್ದದ ಸೇತುವೆ, ನೂತನ ತಂತ್ರಜ್ಞಾನ ಬಳಕೆ, ದೇಶದ ಎರಡನೇ ಮಾದರಿ ಸೇತುವೆ. ಹಗಲು ನೋಡಿದರೆ ಪ್ರಕೃತಿಯ ಮಧ್ಯ ಮೋಡ ಮುಟ್ಟುವ ಬಿಳಿ ಹೊದಿಕೆ, ರಾತ್ರಿ ನೋಡಿದರೆ ಬೆಳಕಿನ ಹಬ್ಬ, ಇಂದ್ರನ ಅರಮನೆಗೂ ಮಿಗಿಲಾದ ದೃಶ್ಯ. ಜನ ಸೇತುವೆ ಮೇಲೆ ಹತ್ತು ಬಾರಿ ಸುತ್ತಿದರು, ಫೋಟೋ ತೆಗೆದರು, ಸಂತೋಷ ಹಂಚಿಕೊಂಡರು. ಆದರೆ ಸಂತೋಷದಿಂದ ಅಸಹನೆ ಕಡೆಗೆ. ಇಂದು ಅದೇ ಸೇತುವೆ ಮೇಲೆ ನಿಲ್ಲೋದಕ್ಕೆ ಎಲ್ಲೆಲ್ಲಿಂದಲೋ ಜನ ಬರ್ತಾರೆ. ಬರೋರು ಖಾಲಿ ಕೈಯಲ್ಲಂತೂ ಬರಲ್ಲ. ತರಹೇವಾರಿ ಆಹಾರ ಪಟ್ಟಣ, ಅದು ಇದು ಹಾಳು ಮೂಡಲು ಪ್ಯಾಕೆಟು, ನೀರಿನ ಬಾಟಲ್ಲು ಎಲ್ಲವೂ ನದಿಗೆ ಎಸೆಯುವ ಸಂಸ್ಕೃತಿಯ ಆರಂಭ. ಕಸದ ತೊಟ್ಟಿ ಇಟ್ಟರು ಬಳಸಲು ಬಾರದಷ್ಟು ಅವಿವೇಕಗಳ. ನದಿಯ ಮಧ್ಯೆ ಹಸಿರು ದ್ವೀಪ, ಆದರೆ ಅದು ಪ್ರಕೃತಿಯಾಗಿಯೇ ಉಳಿಯುತ್ತಾ? ಅದು ಮುಂದೆ ತ್ಯಾಜ್ಯ ಸಂಗ್ರಹ ತೀರವಾಗುತ್ತಾ? ಆದರೂ ಅಚ್ಚರಿಯೇನಿಲ್ಲ, ಲಿಂಗನಮಕ್ಕಿ ಡ್ಯಾಮ್ ಕಸದಿಂದ ತುಂಬುವ ದಿನ ದೂರವಂತೂ ಇಲ್ಲವೇ ಇಲ್ಲ. ಗೆಳೆಯರೇ, ನಾವು ಯಾವ ಪ್ರವಾಸಿ ತಾಣವನ್ನು ಪ್ರಾಕೃತಿಕವಾಗಿ ಉಳಿಸಿದ್ದೇವೆ ಹೇಳಿ? ಮೋಜು ಮಸ್ತಿ ಹೆಸರಿನಲ್ಲಿ ಪ್ರವಾಸಿ ತಾಣಗಳ ಪ್ಲಾಸ್ಟಿಕ್, ಬೀರು, ಬ್ರಾಂಡಿ ತ್ಯಾಜ್ಯಗಳ ಕೊಂಪೆ ಮಾಡ್ತಾ ಇದ್ದೀವಿ. ಕೋತಿಗಳಿಗೆ ಹೆಂಡ ಕೊಟ್ಟು ಅವುಗಳ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪ್ರಬುದ್ಧಿ ಹೀರೋ ಆಗುವ ಮನಸ್ಥಿತಿಗೆ ನಾವು ಬಂದು ಮುಟ್ಟಿಯಾಗಿದೆ. ಪ್ರಕೃತಿ ಮಹತ್ವ ಅರಿವಿ ಬರೋದಾದರೂ ಹೇಗೆ ರೀ? ಕಣ್ಣಿಗೆ ಹಬ್ಬ, ಮನಕ್ಕೆ ಮುದ ನೀಡುವ ಪರಿಸರ ತಾಣಗಳ ಗಬ್ಬೆಬ್ಬಿಸುವ ನಾವದೆಷ್ಟು ಕೃತಜ್ಞರು, ನಾವೆಂಥ ಕಪಿಗಳಿರಬೇಕಲ್ವ? ಸೇತುವೆ ಮೇಲೆ ನಿಂತು ನದಿ ಮಾಲಿನ್ಯ ಮಾಡಿದರೆ ಅದಕ್ಕಿಂತ ಕೀಳು ಕೃತ್ಯ ನಡೆದು ಹೋಗಿದೆ ರೀ. ಅದು ಕಳ್ಳತನದ ಕತ್ತಲು. ಸೇತುವೆ ರಾತ್ರಿ ಅಂದಕ್ಕೆ ಕಾರಣ ಸ್ಮಾರ್ಟ್ ಲೈಟಿಂಗ್ ವ್ಯವಸ್ಥೆ. ಆದರೆ ಒಂದು ದಿನ ಅಂದಾಜು ಸುಮಾರು ಹತ್ತು ಲಕ್ಷ ಮೌಲ್ಯದ ಸರ್ಕ್ಯೂಟ್ ಬೋರ್ಡೇ ನಾಪತ್ತೆ. ನಮ್ಮದೇ ಟ್ರೆಸರಿ, ನಾವೇ ಕಳ್ಳರು, ಎಲ್ಲಿಯಾದರೂ ಇದೆಯಾ? ಕಳುವಾದ ನಂತರ ಮತ್ತೆ ಹೊಸ ಸರ್ಕ್ಯೂಟ್ ಬೋರ್ಡ್ ಅಳವಡಿಸಿ ಲೈಟ್ ಅಳವಡಿಸಲಾಗಿದೆ. ಸಿ ಸಿ ಟಿ ವಿ ಕ್ಯಾಮರಾನೂ ಹಾಕಿದ್ದಾರೆ. ಆದರೆ ಪ್ರಶ್ನೆ ಅದಲ್ಲ. ಜವಾಬ್ದಾರಿ ಸರ್ಕಾರವ ಎಲ್ಲವನ್ನು ಕಾಪಾಡಬೇಕಾ? ಸಾರ್ವಜನಿಕ ಜವಾಬ್ದಾರಿಯಲ್ಲಿದೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು ಅಂದರೆ ಇದೇ ಅಲ್ವಾ? ಕಳ್ಳರ ಹೆಡೆಮುರಿಗೆ ಕಟ್ಟಿದ್ರ? ಗೊತ್ತಿಲ್ಲ ಕಣ್ರಿ. ಸೇತುವೆ ಕೇವಲ ರಸ್ತೆ ಅಲ್ಲ, ಅದು ಒಂದು ಭವಿಷ್ಯ. ಶರಾವತಿಯಲ್ಲಿ ಎಲ್ಲ ಸಾಧ್ಯತೆ ಇದೆ. ದೋಣಿ ವಿಹಾರ, ತೇಲುವ ಹೋಟೆಲ್, ಸಾಹಸ ಕ್ರೀಡೆ, ಪ್ರವಾಸೋದ್ಯಮ, ಉದ್ಯೋಗ ಸೃಷ್ಟಿ, ಸ್ಥಳೀಯ ಅಭಿವೃದ್ಧಿ, ಹೊಸ ವಾಣಿಜ್ಯ ಕೇಂದ್ರ ಕನಸುಗಳು ಬಿತ್ತಿದ್ದಾರೆ ಸಂಸದ ಬಿ ವೈ ರಾಘವೇಂದ್ರ. ಸೇತುವೆ ಮೇಲೆ ನಿಂತು ನದಿಗೆ ತ್ಯಾಜ್ಯ ಎಸೆಯುವ ನಾವು ಹೋಟೆಲ್ ಅದು ಇದು ಮಾಡಿದರೆ ನದಿಯೇ ಕೊರಗುಟ್ಟು ಹೋಗುತ್ತೆ ಅನ್ನೋ ಬನ್ನುವ ಭಯವೂ ಇದೆ ರೀ. ಸೇತುವೆ ಕಟ್ಟೋದು ಹೊಸ ಕಥೆಯೇನಲ್ಲ. ತ್ರೇತಾಯುಗದಲ್ಲೂ ಭಗವಾನ್ ಶ್ರೀರಾಮನ ಸೈನ್ಯ ಲಂಕೆಗೆ ಸೇತುವೆ ಕಟ್ಟಿತು. ಅದು ಕೇವಲ ಯುದ್ಧಕ್ಕಾಗಿ ಅಲ್ಲ, ಧರ್ಮಕ್ಕಾಗಿ. ಸಾಧ್ವಿ ಸೀತೆ ಮರಳಿ ಕರೆತರುವ ನಿಟ್ಟಿನಲ್ಲಿ ವಾನರ ಸೇನೆ ದೊಡ್ಡ ದೊಡ್ಡ ಕಲ್ಲು ಹೊತ್ತೊಯ್ದು ನದಿ ಸಮುದ್ರಕ್ಕೆ ಹಾಕ್ತಾ ಇದ್ದರೆ ಚಿಕ್ಕ ಅಳಿಲು ಕೂಡ ದೇಹಕ್ಕೆ ಮಣ್ಣು ಅಂಟಿಸಿಕೊಂಡು ಸೇತುವೆ ನಿರ್ಮಾಣದಲ್ಲಿ ತೊಡಗಿತ್ತು. ಅದಕ್ಕೆ ಸ್ವಾರ್ಥ ಇರಲಿಲ್ಲ ರೀ, ಪರಾಕ್ರಮವೂ ಇರಲಿಲ್ಲ. ಆದರೆ ಒಳ್ಳೆಯ ಕೆಲಸದಲ್ಲಿ ಕೈ ಜೋಡಿಸುವ ಮನಸ್ಸಿತ್ತು. ಅಳಲಿನ ಸೇವೆ ಇಂದು ಕೂಡ ಶಾಶ್ವತ ನೆನಪು. ಒಂದು ಚಿಕ್ಕ ಕೈ ಒಂದು ಮಹಾನ್ ಕಾರ್ಯಕ್ಕೆ ಸಾಕಾಗಬಹುದು ಎನ್ನುವುದು ಇದರ ಸಂದೇಶ. ಕಲಿಯುಗದಲ್ಲೂ ಸೇತುವೆ ಕಟ್ಟಲಾಗಿದೆ, ಲಂಕೆಗೆ ಹೋಗೋದಕ್ಕೆ ಅಲ್ಲ. ಕರೂರು ಸೀಮೆ ಜನರ ಕರಿನೀರ ಶಿಕ್ಷೆಯಿಂದ ಪಾರಾಗಲು ಆರು ದಶಕಗಳ ನಿರೀಕ್ಷೆ. ಅಳಲಿನಂತೆ ಸಾವಿರಾರು ಜನರ ಹೋರಾಟ ಇದೆ. ಕೊನೆಗೂ ಸೇತುವೆ ನಿರ್ಮಾಣ ಆಯಿತು. ಆದರೆ ಅದೇ ಸೇತುವೆ ಮೇಲೆ ನಿಂತು ತ್ಯಾಜ್ಯ ಎಸೆಯುವ ಜನರಿಗೆ ಬುದ್ಧಿಗೆ ಹೊಟ್ಟೆಗೆ ಏನು ತಿಂತಾರೆ ಅವರು?
ಪುರಾಣದಲ್ಲಿ ಸೇತುವೆ ಕತೆ ಬರುತ್ತೆ. ತಾಯಿ ಗಜಗೌರಿ ವ್ರತಕ್ಕಾಗಿ ಅರ್ಜುನ ಐರಾವತಕ್ಕಾಗಿ ಸೇತುವೆ ಕಟ್ಟಿದ. ಅದು ಕೇವಲ ಮಾರ್ಗವಲ್ಲ, ಭಕ್ತಿ ಮತ್ತು ಕರ್ತವ್ಯದ ಸಂಕೇತ. ಇಂದಿನ ಪ್ರಶ್ನೆ, ಸಿಗಂದೂರು ಸೇತುವೆ ಕೂಡ ಜನರ ಸಂಪರ್ಕಕ್ಕಾಗಿ ಕಟ್ಟಲಾಗಿದೆ. ಆದರೆ ರಾಮ ಸೇತುವೆಯಲ್ಲಿ ಅಳಿಲು ಸೇವೆ ಮಾಡಿತು, ಅರ್ಜುನನ ಸೇತುವೆಯಲ್ಲಿ ಧರ್ಮ ಉಳಿಯಿತು. ಹಾಗಾದರೆ ಇಂದಿನ ಸೇತುವೆ ಕಥೆಯಂತೂ ಸೌಂದರ್ಯ ಉಳಿಸುವುದು ಯಾರ ಹೊಣೆ? ಸರ್ಕಾರದ ಅಥವಾ ನಮ್ಮದು? ಅಂತಿಮ ಭಾವ ರಾಮಾಯಣದಲ್ಲಿ ಅಳಿಲು ಸೇವೆ ಮಾಡಿದಂತೆ ನಾವು ಕನಿಷ್ಠ ಕಸ ಎಸೆಯದೆ ಅಳಿಲಾಗಬೇಕಾದ ಕಾಲ. ಸೇತುವೆ ಕಟ್ಟಿದವರು ಇತಿಹಾಸದಲ್ಲಿ ಉಳಿತಾರೆ, ಅದನ್ನು ಕಾಪಾಡಿದವರು ಭವಿಷ್ಯದಲ್ಲಿ ಉಳಿಯುತ್ತಾರೆ. ಒಂದು ಕಡೆ ಸ್ವಚ್ಚ ಭಾರತ್ ಅಭಿಯಾನ, ಇನ್ನೊಂದು ಕಡೆ ರಾಷ್ಟ್ರೀಯ ಹೆದ್ದಾರಿ, ಪ್ರವಾಸಿ ಕೇಂದ್ರ ಕಸದ ಗುಂಡಿ. ಲಿಂಗನಮಕ್ಕಿ ಡ್ಯಾಮ್ ಕಸದಿಂದ ತುಂಬುವ ದಿನ ದೂರವಂತೂ ಇಲ್ಲವೇ ಇಲ್ಲ. ನಾವು ಅಭಿವೃದ್ಧಿ ಮಾಡುತ್ತಿದ್ದೇವಾ ಅಥವಾ ನಮ್ಮದೇ ಕನಸನ್ನು ಕೊಲ್ಲುತ್ತಿದ್ದೇವಾ, ಕೊಳ್ಳಿ ಇಟ್ಟುಕೊಳ್ತಾ ಇದ್ದೇವಾ ಗೊತ್ತಾಗೋದಿಲ್ಲ ಕಾಣ್ರಿ. ಇದು ಕರೂರು ಭಾಗದ ಜನರು ಮತ್ತೆ ಸೇತುವೆ ಮೇಲೆ ಸುತ್ತಾ ಇದ್ದಾರೆ. ಇಂದು ಕರೂರು ಭಾಗದ ಜನರು ಮತ್ತೆ ಸೇತುವೆ ಮೇಲೆ ಖುಷಿ ಖುಷಿಯಾಗಿ ಸುತ್ತಾಡ್ತಾ ಇದ್ದಾರೆ. ಆನಂದಕ್ಕಾಗಿ ಅಲ್ಲ, ದುಃಖದಿಂದ. ಕೆಳಗೆ ನೋಡಿದರೆ ಕಸ, ಪ್ಲಾಸ್ಟಿಕ್ ಪ್ಯಾಕೆಟ್, ನದಿ ಮಡಲಲ್ಲಿ ಮಾನವ ಅಲಕ್ಷ್ಯದ ಗುರುತು. ದೊಡ್ಡ ಪ್ರಶ್ನೆ ಏನೆಂದರೆ, ಸೇತುವೆ ನಿರ್ಮಿಸುವುದು ದೊಡ್ಡ ಕೆಲಸವ ಅಥವಾ ಅದನ್ನು ಕಾಪಾಡೋದು ದೊಡ್ಡ ಜವಾಬ್ದಾರಿಯ? ಸ್ವಚ್ಚ ಭಾರತ ಅಭಿಯಾನ ಒಂದು ಕಡೆ, ಇನ್ನೊಂದು ಕಡೆ ನಾವು ನದಿ ಕಸದ ಗುಂಡಿ ಮಾಡ್ತಾ ಇದ್ದೇವೆ. ಅಂದರೆ ಸಮಸ್ಯೆ ಸರ್ಕಾರದ್ದಲ್ಲ ಅಥವಾ ನಮ್ಮ ಮನೋಭಾವದಲ್ಲ. ಸಿಗಂದೂರು ಸೇತುವೆ ಕೇವಲ ಕನಸಿನ ಕೂಸಲ್ಲ, ಅದು ಒಂದು ಪರೀಕ್ಷೆ. ಅಭಿವೃದ್ಧಿ ಅಂದರೆ ಕಟ್ಟಡವಲ್ಲ, ಜವಾಬ್ದಾರಿ. ನಾವು ಬದಲಾದರೆ ಇದು ಪ್ರವಾಸಿ ಸ್ವರ್ಗ, ಬದಲಾಗದಿದ್ದರೆ ಅದು ಕಸದ ಸೇತುವೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.